ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವ ಬರಕಾತುಹು. ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ ಅಂತಿದ್ದೀವಿ. ನಮ್ಮ ಇವತ್ತಿನ ಚರ್ಚೆ ಪವಿತ್ರ Quran ನ ಸೂರತುಲ್ ಬಕರಾದ 34ನೇ ಆಯತ್, ಅಂದ್ರೆ ವಚನದ ಮೇಲೆ ಕೇಂದ್ರೀಕೃತವಾಗಿದೆ. ಇದರ ಶೀರ್ಷಿಕೆ ಬಂದ್ಬಿಟ್ಟು ಸೂರತುಲ್ ಬಕರಾ 34, ಇಬ್ಲೀಸಿನ ಅಹಂಕಾರ. ಈ ಒಂದು ಅಧಿವೇಶನದಲ್ಲಿ ನಾವು ಈ ಆಯತ್ನ ಅರ್ಥ ಏನು, ಅದರ ಒಂದು ಸರಳ ವಿವರಣೆ ಅಂದ್ರೆ ತಫ್ಸೀರ್, ಮತ್ತೆ ಇದರಿಂದ ನಮ್ಗೆಲ್ಲ ಸಿಗಬಹುದಾದ ಜೀವನ ಪಾಠಗಳು, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಹಾಗಾದ್ರೆ ಮೊದಲಿಗೆ ಆ ಪವಿತ್ರ ವಚನವನ್ನ ಅದರ ಮೂಲ ಅರೇಬಿಕ್ನಲ್ಲಿ ಕೇಳೋಣ. ವ ಇಸ್ಕುಲ್ನಾ ಲಿಲ್ ಮಲಾಯಿಕತಿ ಸ್ಜುದೂ ಲಿ ಆದಮೆ ಫಸ್ಜದು ಇಲ್ಲ ಇಬ್ಲೀಸು ಅಬಾ ವಸ್ತಕ್ಬರ ವಕಾನ ಮಿನಲ್ ಕಾಫಿರೀನ್. ಇದರ ಕನ್ನಡ ಅರ್ಥ ಹೀಗಿದೆ ನೋಡಿ. ಮತ್ತು ನಾವು ಮಲೈಕರಿಗೆ ಅಂದ್ರೆ ದೇವದೂತರಿಗೆ ಹೇಳಿದಾಗ ಆದಮ್ಗೆ ಸಾಷ್ಟಾಂಗ ನಮಸ್ಕಾರ ಅಂದ್ರೆ ಸಜ್ದಾ ಮಾಡಿ ಅಂತ ಹೇಳಿದ್ವಿ. ಆಗ ಅವರೆಲ್ಲರೂ ಸಜ್ದಾ ಮಾಡಿದ್ರು, ಆದ್ರೆ ಇಬ್ಲೀಸ್ ಮಾತ್ರ ಅವನು ನಿರಾಕರಿಸಿದನು. ಅಬಾ ಅಂತ ಪದ ಇದೆ ಇಲ್ಲಿ. ಅವನು ಅಹಂಕಾರ ತೋರಿಸಿದನು, ಇಸ್ತಕ್ಬರ, ಮತ್ತು ಅವನು ಕಫೀರ್ಗಳಲ್ಲಿ ಅಂದ್ರೆ ಸತ್ಯ ನಿಷೇಧಿಗಳಲ್ಲಿ ಒಬ್ಬನಾದನು. ಸರಿ, ಈ ಒಂದು ಘಟನೆ ಇದೆಯಲ್ಲ, ಇದನ್ನ ಸ್ವಲ್ಪ ಆಳವಾಗಿ ನೋಡೋಣ. ಇದು ಕೇವಲ ಒಂದು ಘಟನೆ ಅಲ್ಲ ಅನ್ನಿಸ್ತು, ಇದೊಂದು ಒಂಥರ ಮಹತ್ವದ ತಿರುವು. ಹೌದು, ಇಲ್ಲಿ ಅಲ್ಲಾಹನು ತನ್ನ ಸೃಷ್ಟಿ ಆದಮ್ ಅಲೈಹಿಸ್ಸಲಾಂ ಅವರಿಗೆ ಗೌರವ ಸೂಚಿಸೋಕೆ ಮಲೈಕರಿಗೆ ಅಂದರೆ ದೇವದೂತರಿಗೆ ಸಜ್ದಾ ಮಾಡಿ ಅಂತ ಆಜ್ಞೆ ಮಾಡ್ತಾನೆ. ಇದು ಆದಮ್ ಅವರ ಒಂದು ಸ್ಥಾನಮಾನ ಇದೆಯಲ್ಲ, ಅದನ್ನ ಎತ್ತಿ ತೋರ್ಸೋ ಒಂದು ಕ್ರಮ ಆಗಿತ್ತು.
ಇಲ್ಲದೆ ಅವರೆಲ್ಲರೂ ಸಂಪೂರ್ಣ ವಿಧೇಯತೆಯಿಂದ ಸಜ್ದಾ ಮಾಡಿದ್ರು. ಇದು ಅವರ ಸ್ವಭಾವವೇ ಹಾಗಿತ್ತು. ಅಂದ್ರೆ ಸೃಷ್ಟಿಕರ್ತನ ಆಜ್ಞೆಯನ್ನ ಚಾಚೂ ತಪ್ಪದೆ ಪಾಲಿಸುದು. ಆ ಒಂದು ತಕ್ಷಣದ ವಿಧೇಯತೆಯೇ ಅವರ ಶ್ರೇಷ್ಠತೆಯ ಭಾಗ.
ಆದ್ರೆ ಅಲ್ಲೊಬ್ಬ ಇದ್ದ, ಇಬ್ಲೀಸ್. ಅವನು ಬೇರೆ ತರಾನೇ ವರ್ತಿಸ್ದ. ಅವನು ಆಜ್ಞೆಯನ್ನ ಪಾಲಿಸೋಕೆ ನಿರಾಕರಿಸ್ದ. ಮೂಲ ಪಠ್ಯದಲ್ಲೇ ಅಬಾ ಅಂತ ಇದೆಯಲ್ಲ, ಅಂದ್ರೆ ಸ್ಪಷ್ಟವಾಗಿ ತಿರಸ್ಕರಿಸ್ದ.
ಹೌದು, ಅವನು ಬರೀ ನಿರಾಕರಿಸಿದ್ ಮಾತ್ರ ಅಲ್ಲ, ಆಯತ್ನಲ್ಲೇ ಸ್ಪಷ್ಟವಾಗಿ ಹೇಳಿದ ಹಾಗೆ ಅವನು ಇಸ್ತಕ್ಬರ ಅಂದ್ರೆ ಅಹಂಕಾರವನ್ನ ತೋರ್ಸಿದ. ಅವನ ನಿರಾಕರಣೆಗೆ ಮೂಲ ಕಾರಣವೇ ಆ ಅಹಂಕಾರ. ಅವನು ತನ್ನನ್ನು ತಾನು ಆದಮ್ಗಿಂತ ಶ್ರೇಷ್ಠ ಅಂತ ಅಂದುಕೊಂಡ. ಬೇರೆ ಕಡೆ Quran ನಾಗಿ ವಿವರಿಸಿದ ಹಾಗೆ ಅವನ ಮನಸ್ಸಲ್ಲಿ ನಾನು ಬೆಂಕಿಯಿಂದ ಸೃಷ್ಟಿಯಾದನು, ಅವನು ಮಣ್ಣಿನಿಂದ, ನಾನೇಕೆ ಅವನಿಗೆ ತಲೆಬಾಗಬೇಕು ಅನ್ನೋ ಒಂಥರ ದುರಭಿಮಾನ ಇತ್ತು. ಇದು ಕೇವಲ ಒಂದು ಕ್ರಿಯೆಯ ನಿರಾಕರಣೆ ಅಲ್ಲ, ಇದು ಅದಕ್ಕಿಂತ ದೊಡ್ಡದು. ಅಲ್ಲಾಹನ ಆಯ್ಕೆ, ಅವನ ಆಜ್ಞೆಯ ಹಿಂದಿನ ಜ್ಞಾನವನ್ನೇ ಪ್ರಶ್ನೆ ಮಾಡುವ ಅಹಂಕಾರವಾಗಿತ್ತು ಅದು.
ಇದು ನಿಜವಾಗ್ಲೂ ಯೋಚನೆ ಮಾಡ್ಬೇಕಾದ ವಿಷಯ. ಅಂದ್ರೆ ಇದು ಬರೀ ಒಂದು ಆಜ್ಞೆಯ ಉಲ್ಲಂಘನೆ ಆಗಿರ್ಲಿಲ್ವಾ, ಅಥವಾ ಅದಕ್ಕಿಂತ ಹೆಚ್ಚು ಗಂಭೀರವಾದದ್ದಾ? ಕೇವಲ ಒಂದು ಇಲ್ಲ ಅನ್ನೋ ಪದಕ್ಕೆ ಇಷ್ಟೊಂದು ದೊಡ್ಡ ಪರಿಣಾಮ ಇರುತ್ತಾ?
ಇದು ಬಹಳ ಮುಖ್ಯವಾದ ಪ್ರಶ್ನೆ ಕೇಳ್ರಿ. ಖಂಡಿತವಾಗಿಯೂ ಇದು ಕೇವಲ ಒಂದು ಇಲ್ಲ ಆಗಿರಲಿಲ್ಲ.
ಅದರ ಹಿಂದಿದ್ದ ಮನಸ್ಥಿತಿ ಇದೆಯಲ್ಲ, ಆ ಇಸ್ತಕ್ಬರ ಅಹಂಕಾರ, ಅದು ತುಂಬಾನೇ ಗಂಭೀರವಾದದ್ದು. ಅಲ್ಲಾಹನ ಸ್ಪಷ್ಟವಾದ ಆಜ್ಞೆಯನ್ನ, ಅವನ ಜ್ಞಾನ ಮತ್ತು ಯುಕ್ತಿಯನ್ನ ತನ್ನ ಅಹಂಕಾರದಿಂದಾಗಿ ತಿರಸ್ಕರಿಸಿದ್ದು ಅವನನ್ನ ಕಫಿರ್ಗಳಲ್ಲಿ ಒಬ್ಬನನ್ನಾಗಿ ಮಾಡಿತು. ಅಂದ್ರೆ ಸತ್ಯವನ್ನ ನಿರಾಕರಿಸುವರ ಗುಂಪಿಗೆ ಸೇರಿಸಿತು. ಇದು ಬರೀ ಒಂದು ಪಾಪ ಅಲ್ಲ, ಇದು ಅಲ್ಲಾಹನ ಸಾರ್ವಭೌಮತ್ವಕ್ಕೆ, ಅವನ ನಿರ್ಣಯಕ್ಕೆ ಒಂಥರ ದಂಗೆ ಎದ್ದಂಗೆ. ಇದರ ಫಲಿತಾಂಶ, ಅವನು ಅಲ್ಲಾಹನ ಕೃಪೆಯಿಂದ ಶಾಶ್ವತವಾಗಿ ದೂರ ಆದ, ಶಾಪಗ್ರಸ್ತನಾದ. ಇಲ್ಲೋಡಿ, ಮಲೈಕರ ವಿಧೇಯತೆ ಅವರಿಗೆ ಅಲ್ಲಾಹನ ಹತ್ತಿರ ತಂದುಕೊಟ್ರೆ, ಇಬ್ಲೀಸಿನ ಅಹಂಕಾರ ಮತ್ತು ಅವಿಧೇಯತೆ ಅವನ ಸಂಪೂರ್ಣ ಪತನಕ್ಕೆ ಕಾರಣವಾಯಿತು. ಈ ಘಟನೆ ವಿಧೇಯತೆ ಮತ್ತು ಅವಿಧೇಯತೆಯ ಪರಿಣಾಮಗಳನ್ನ ಅತ್ಯಂತ ಸ್ಪಷ್ಟವಾಗಿ ನಮ್ಮ ಮುಂದೆ ಇಡುತ್ತೆ.
ಹಾಗಾದ್ರೆ ಈ ಒಂದು ಹಳೆಯ ಘಟನೆಯಿಂದ ಇವತ್ತಿನ ನಮಗೆ, ಅಂದ್ರೆ ಈ ಆಧುನಿಕ ಜಗತ್ತಿನಲ್ಲಿರೋ ನಮಗೆ ಏನು ತಿಳುವಳಿಕೆ ಸಿಗುತ್ತೆ? ನಮ್ಮ ಹತ್ರ ಇರೋ ಮಾಹಿತಿಯಲ್ಲಿ ಕೆಲವು ಜೀವನ ಪಾಠಗಳು ಅಂತ ಗುರ್ತಿಸಿದ್ದಾರೆ. ಅವುಗಳ ಬಗ್ಗೆ ಸ್ವಲ್ಪ ಮಾತಾಡೋಣ. ಮೊದಲನೇ ಪಾಠ ಏನಂದ್ರೆ, ಅಹಂಕಾರ ಅನ್ನೋದು ಶೈತಾನನ ಮೂಲ ಗುಣ. ಇಬ್ಲೀಸನು ಶೈತಾನ ಆಗೋಕೆ ಕಾರಣವೇ ಅವನ ಅಹಂಕಾರ. ಅದೇ ಅವನ ಗುರುತಾಗೇ ಹೋಯ್ತು ಅಲ್ವಾ?
ಹೌದು, ಇದು ತುಂಬಾ ಮೂಲಭೂತವಾದ ಪಾಠ. ಆದರೆ ಇದನ್ನ ಇನ್ನೂ ಸ್ವಲ್ಪ ಆಳವಾಗಿ ನೋಡಬಹುದು. ಈ ಅಹಂಕಾರ ಅನ್ನೋದು ಕೇವಲ ನಾನು ಶ್ರೇಷ್ಠ ಅಂತ ಬಾಯಿ ಮಾತಲ್ಲಿ ಹೇಳಿಕೊಳ್ಳೋದು ಮಾತ್ರ ಅಲ್ಲ. ಇಬ್ಲೀಸಿನ ವಿಷಯದಲ್ಲಿ ಅದು ತನ್ನ ಸೃಷ್ಟಿಯ ಆಧಾರದ ಮೇಲೆ, ಅಂದ್ರೆ ಬೆಂಕಿ ಮತ್ತು ಮಣ್ಣು ಶ್ರೇಷ್ಠತೆಯನ್ನ ನಿರ್ಧರಿಸುವುದಾಗಿತ್ತು. ಇದು ಇವತ್ತಿಗೂ ಪ್ರಸ್ತುತ ಅಲ್ವಾ? ನಾವು ನಮ್ಮ ಹುಟ್ಟು, ನಮ್ಮ ಸ್ಥಾನಮಾನ, ನಮ್ಮ ಜ್ಞಾನ, ಸಂಪತ್ತು ಅಥವಾ ಜನಾಂಗದ ಆಧಾರದ ಮೇಲೆ ಬೇರೆಯವರಿಗಿಂತ ನಾವು ಶ್ರೇಷ್ಠರು ಅಂತ ಭಾವಿಸೋ ಎಷ್ಟೋ ಸಣ್ಣ ಸಣ್ಣ ರೀತಿಗಳಿವೆ. ಇದು ಕೂಡ ಆ ಇಸ್ತಕ್ಬರದ ಒಂದು ರೂಪವೇ. ಅಂದರೆ ಅಹಂಕಾರ ಅಂದರೆ ಬರೀ ಬಡಾಯಿ ಕೊಚ್ಕೊಳ್ಳೋದಲ್ಲ, ಬದಲಿಗೆ ಸತ್ಯವನ್ನ ಅಥವಾ ಅಲ್ಲಾಹನ ಆದೇಶವನ್ನ ತಿರಸ್ಕರಿಸೋದು. ಯಾಕಂದ್ರೆ ಅದು ನಮ್ಮ ಅಹಂಗೆ ಅಥವಾ ನಮ್ಮ ಬಗ್ಗೆ ನಾವೇ ಇಟ್ಟುಕೊಂಡಿರೋ ಆ ಶ್ರೇಷ್ಠತೆಯ ಕಲ್ಪನೆಗೆ ಸವಾಲ್ ಹಾಕುತ್ತೆ.
ಇದು ಬಹಳ ಇದು ಬಹಳ ಹೇಗೆ ಹೇಳುದು, ತೀಕ್ಷ್ಣವಾದ ವಿಶ್ಲೇಷಣೆ. ಎರಡನೇ ಭಾಗ ಇದು ಮೊದಲನೆಯದಕ್ಕೆ ತಾರ್ಕಿಕವಾಗಿ ಸಂಬಂಧಿಸಿದೆ ಅನ್ಸುತ್ತೆ. ಅಲ್ಲಾಹನ ಆಜ್ಞೆಗೆ ವಿರೋಧಿಸುವವನು ಯಶಸ್ವಿಯಾಗುವುದಿಲ್ಲ.
ಹೌದು, ಇದರ ಪರಿಣಾಮವನ್ನ ನಾವು ಇಬ್ಲೀಸಿನ ಕಥೆಯಲ್ಲೇ ಸ್ಪಷ್ಟವಾಗಿ ಕಾಣ್ತೀವಿ. ಅವನು ಅಲ್ಲಾಹನ ಆಜ್ಞೆಯನ್ನು ವಿರೋಧಿಸಿದ, ಅಹಂಕಾರದಿಂದ ಮೆರೆದ, ಆದರೆ ಕೊನೆಗೆ ಅವನು ಪಡೆದಿದ್ದೇನು? ಶಾಶ್ವತ ನಷ್ಟ ಮತ್ತು ಶಾಪ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ದೈವಿಕ ಮಾರ್ಗದರ್ಶನಕ್ಕೆ ವಿರುದ್ಧವಾಗಿ ನಡೆಯೋ ದಾರಿಯಲ್ಲಿ ನಿಜವಾದ ಶಾಶ್ವತವಾದ ಯಶಸ್ಸು ಅಥವಾ ಮನಃಶಾಂತಿ ಸಿಗೋಕ್ ಸಾಧ್ಯವೇ ಇಲ್ಲ. ಕೆಲವೊಮ್ಮೆ ಸ್ವಲ್ಪ ಸಮಯಕ್ಕೆ ಯಶಸ್ಸು ಕಂಡ ಹಾಗೆ ಅನಿಸ್ಬಹುದು, ಆದರೆ ಅಂತಿಮ ಪರಿಣಾಮ ನಷ್ಟವೇ ಆಗಿರುತ್ತೆ. ಇದು ಒಂಥರ ಸಾರ್ವಕಾಲಿಕ ಸತ್ಯ.
ಹೌದು, ನಿಜ. ಇನ್ನು ಮೂರನೇ ಪಾಠ ಇದು ಒಂದು ಸುಂದರವಾದ ಹೋಲಿಕೆಯನ್ನ ಕೊಡುತ್ತೆ. ವಿನಯಶೀಲತೆ ಅನ್ನೋದು ಮಲೈಕರ ಗುಣ, ಅಹಂಕಾರ ಇಬ್ಲೀಸಿನ ಗುಣ. ಮಲೈಕರು ಬೆಳಕಿನಿಂದ ಸೃಷ್ಟಿಯಾಗಿದ್ರೂ, ಉನ್ನತ ಸ್ಥಾನದಲ್ಲಿದ್ರೂ ಅಲ್ಲಾಹನ ಆಜ್ಞೆಯ ಮುಂದೆ ಸಂಪೂರ್ಣವಾಗಿ ವಿನಮ್ರರಾದ್ರು. ಆದ್ರೆ ಇಬ್ಲೀಸ್ ತನ್ನ ಬೆಂಕಿಯ ಮೂಲವನ್ನೇ ಮುಂದಿಟ್ಕೊಂಡು ಅಹಂಕಾರ ಪಟ್ಟ. ಇದು ಒಂಥರ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟೋ ಮೊದ್ಲು ಫೌಂಡೇಶನ್ ಗಟ್ಟಿಯಾಗಿದೆಯಾ ಅಂತ ನೋಡ್ದ ಹಾಗೆ. ವಿನಯವೇ ಆ ಭದ್ರವಾದ ಅಡಿಪಾಯ ಅಲ್ವಾ?
ಹೌದು, ತುಂಬಾ ಒಳ್ಳೆ ಹೋಲಿಕೆ ಕೊಟ್ಟಿದ್ದೀರಿ. ವಿನಯ ಇದೆಯಲ್ಲ, ಅದನ್ನ ಕೇವಲ ದೌರ್ಬಲ್ಯ ಅಂತ ತಿಳಿಬಾರ್ದು. ಇಲ್ಲಿ ಮಲೈಕರ ವಿನಯ ಅದು ಅಲ್ಲಾಹನ ಶ್ರೇಷ್ಠತೆಯ ಅರಿವು ಮತ್ತು ಅವನ ಆಜ್ಞೆಗೆ ಶರಣಾಗುವ ಶಕ್ತಿಯನ್ನು ತೋರಿಸುತ್ತೆ. ನಿಜವಾದ ಶ್ರೇಷ್ಠತೆ ಇರೋದು ಸೃಷ್ಟಿಯ ಮೂಲದಲ್ಲಿ ಅಲ್ಲ, ಬದಲಾಗಿ ಸೃಷ್ಟಿಕರ್ತನಿಗೆ ಶರಣಾಗುವುದರಲ್ಲಿ ಅನ್ನೋದನ್ನ ಅವರು ತೋರಿಸ್ಕೊಟ್ರು. ಇದಕ್ಕೆ ಪೂರ್ತಿ ವಿರುದ್ಧವಾಗಿ ಇಬ್ಲೀಸಿನ ಅಹಂಕಾರ ಅವನ ದೌರ್ಬಲ್ಯವಾಯಿತು, ಅವನನ್ನ ಸತ್ಯದಿಂದ ಕುರುಡನನ್ನಾಗಿ ಮಾಡಿತು.
ಸರಿ, ಈಗ ನಾಲ್ಕನೇ ಮತ್ತು ಕೊನೆಯ ಪಾಠದ ಕಡೆಗೆ ಬರೋಣ. ಈಮಾನ್ ಅಂದ್ರೆ ನಮ್ಮ ನಂಬಿಕೆಯನ್ನ ಕಾಪಾಡ್ಕೊಡೋಕೆ ಹೃದಯದಲ್ಲಿ ಯಾವಾಗ್ಲೂ ತಗ್ಗು ಮನಸ್ಸು ಅಂದ್ರೆ ವಿನಯ ಇರಬೇಕು. ಆದ್ರೆ ಕೆಲವೊಮ್ಮೆ ಆತ್ಮವಿಶ್ವಾಸಕ್ಕೂ ಅಹಂಕಾರಕ್ಕೂ ಇರೋ ಗೆರೆ ಇದೆಯಲ್ಲ, ಅದು ಬಹಳ ತೆಲವಾಗಿರುತ್ತೆ ಅಲ್ವಾ? ಈ ವಚನದ ಬೆಳಕಲ್ಲಿ ಆ ವ್ಯತ್ಯಾಸವನ್ನ ನಾವ್ ಹೇಗೆ ಗುರ್ತಿಸ್ಬೋದು? ಮತ್ತೆ ವಿನಯ ಅನ್ನೋದು ಈಮಾನ್ಗೆ ಹೇಗೆ ಅಷ್ಟು ಮುಖ್ಯವಾಗತ್ತೆ?
ಇದು ಒಂದು ಅತ್ಯಂತ ಪ್ರಾಯೋಗಿಕವಾದ ಪ್ರಶ್ನೆ. ಆತ್ಮವಿಶ್ವಾಸ ಅಂದ್ರೆ ಏನು? ಅಲ್ಲಾಹ ನಮಗೆ ಕೊಟ್ಟಿರೋ ಸಾಮರ್ಥ್ಯಗಳನ್ನ ಗುರುತಿಸಿ ಅದನ್ನ ಒಳ್ಳೆಯದಕ್ಕೆ ಸಕಾರಾತ್ಮಕವಾಗಿ ಬಳಸೋದು. ಆದರೆ ಅಹಂಕಾರ ಅಂದ್ರೆ ಆ ಸಾಮರ್ಥ್ಯಗಳೆಲ್ಲ ಪೂರ್ತಿಯಾಗಿ ನನ್ನದೇ, ನಾನೇ ಶ್ರೇಷ್ಠ ಅಂತ ಭಾವಿಸೋದು. ಜೊತೆಗೆ ಬೇರೆಯವರನ್ನ ಕೀಳಾಗಿ ನೋಡೋದು ಅಥವಾ ಅಲ್ಲಾಹನ ಮಾರ್ಗದರ್ಶನವನ್ನೇ ಪ್ರಶ್ನೆ ಮಾಡೋದು.
ಇಬ್ಲೀಸಿನ ಅಹಂಕಾರ ಅವನನ್ನ ಅಲ್ಲಾಹನ ಆಜ್ಞೆಯನ್ನೇ ಪ್ರಶ್ನಿಸೋ ಹಾಗೆ ಮಾಡ್ತು. ಅದೇ ರೀತಿ ನಮ್ಮ ಹೃದಯದಲ್ಲಿ ಅಹಂಕಾರ ಬೆಳೆದ್ರೆ ಅದು ನಮ್ಮನ್ನ ಸತ್ಯವನ್ನ ಸ್ವೀಕರಿಸೋದ್ರಿಂದ ತಡೆಯುತ್ತೆ, ನಮ್ಮ ತಪ್ಪುಗಳನ್ನ ಒಪ್ಕೊಳ್ಳೋಕೆ ಬಿಡೋದಿಲ್ಲ, ಹೊಸ ವಿಷಯಗಳನ್ನ ಕಲಿಯೋಕೆ ಅಡ್ಡಿ ಮಾಡುತ್ತೆ. ಇದು ನಿಧಾನವಾಗಿ ನಮ್ಮ ನಂಬಿಕೆಯನ್ನ, ನಮ್ಮ ಇಮಾನನ್ನ ಶಿಥಿಲಗೊಳಿಸುತ್ತೆ. ವಿನಯ ಅಂದ್ರೆ ನಮ್ಮ ಮಿತಿಗಳನ್ನ ನಾವು ಅರಿಯೋದು, ಎಲ್ಲವೂ ಅಲ್ಲಾಹನಿಂದ ಬಂದ ಕೊಡುಗೆ ಅಂತ ಒಪ್ಕೊಳ್ಳೋದು. ಈ ಮನೋಭಾವವೇ ನಮ್ಮನ್ನ ಕಲಿಯೋಕೆ, ತಿದ್ದುಕೊಳ್ಳೋಕೆ ಮತ್ತು ಅಲ್ಲಾಹನಿಗೆ ಶರಣಾಗೋಕೆ ಸಿದ್ಧ ಮಾಡುತ್ತೆ. ಹಾಗಾಗಿ ಇಮಾನ್ ಅನ್ನೋ ಬೇರು ಗಟ್ಟಿಯಾಗಿರ್ಬೇಕಾದ್ರೆ ವಿನಯ ಅನ್ನೋ ಫಲವತ್ತಾದ ಮಣ್ಣು ಖಂಡಿತ ಬೇಕು.
ಈ ಆಳವಾದ ಪಾಠಗಳ ಹಿನ್ನೆಲೆಯಲ್ಲಿ ನಮ್ಮ ಹತ್ರ ಇರೋ ಮೂಲದಲ್ಲಿ ಒಂದು ತುಂಬಾ ಅರ್ಥಪೂರ್ಣವಾದ ದುವಾ ಅಂದ್ರೆ ಪ್ರಾರ್ಥನೆಯನ್ನ ಕೊಟ್ಟಿದ್ದಾರೆ. ಅದನ್ನ ನಾನೀಗ ಓದ್ತೇನೆ. ಓ ಅಲ್ಲಾಹ್, ನಮ್ಮ ಹೃದಯಗಳಲ್ಲಿರೋ ಅಹಂಕಾರವನ್ನು ತೆಗೆದುಹಾಕು, ನಮಗೆ ವಿನಯಶೀಲತೆಯನ್ನು ಕೊಡು ಮತ್ತು ಸದಾ ನಿನ್ನ ಆಜ್ಞೆಗೆ ತಲೆಬಾಗುವವರನ್ನಾಗಿ ನಮ್ಮನ್ನ ಮಾಡು.
ಆಮೇನ್. ಇದು ನೋಡಿ, ಎಷ್ಟು ಶಕ್ತಿಯುತವಾದ ಮತ್ತು ಇವತ್ತಿಗೂ ಎಷ್ಟು ಪ್ರಸ್ತುತವಾದ ಪ್ರಾರ್ಥನೆ ಇದು. ಇದು ನೇರವಾಗಿ ಇಬ್ಲೀಸಿನ ಕಥೆಯಿಂದ ನಾವು ಕಲಿಬೇಕಾದ ಪಾಠಕ್ಕೆ ಸ್ಪಂದಿಸುತ್ತೆ. ಅಹಂಕಾರ ಎಷ್ಟು ವಿನಾಶಕಾರಿ ಮತ್ತು ಎಷ್ಟು ಸೂಕ್ಷ್ಮವಾಗಿ ನಮ್ಮೊಳಗೆ ಬರ್ಬೋದು ಅನ್ನೋದನ್ನ ಅರಿತುಕೊಂಡು ಅದರಿಂದ ರಕ್ಷಣೆ ಕೇಳಿ ಅಲ್ಲಾಹ್ನಲ್ಲಿ ಬೇಡೋದು ತುಂಬಾನೇ ಮುಖ್ಯ. ವಿನಯಶೀಲತೆಯನ್ನ ಕರುಣಿಸುವಂತ ಕೇಳೋದು ಬರೀ ಒಂದು ಒಳ್ಳೆ ಗುಣಕ್ಕಾಗಿ ಬೇಡೋದಲ್ಲ, ಅದು ಅಲ್ಲಾಹ್ನ ಕೃಪೆ, ಅವನ ಮಾರ್ಗದರ್ಶನ ಮತ್ತು ಕ್ಷಮೆಯನ್ನ ಪಡೆಯೋಕೆ ಬೇಕಾದ ಮನಸ್ಥಿತಿಗಾಗಿ ಬೇಡೋದಾಗಿದೆ. ಈ ಪ್ರಾರ್ಥನೆ ನಮ್ಮ ದೌರ್ಬಲ್ಯವನ್ನ ಒಪ್ಪಿಕೊಂಡು ಶಕ್ತಿ ಮತ್ತು ಸನ್ಮಾರ್ಗಕ್ಕಾಗಿ ಸಂಪೂರ್ಣವಾಗಿ ಅಲ್ಲಾಹನ ಮೇಲೆ ಅವಲಂಬಿತರಾಗುವಂತೆ ನಮ್ಮನ್ನ ಪ್ರೇರೇಪಿಸುತ್ತೆ.
ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯನ್ನ ಒಟ್ಟಾರೆಯಾಗಿ ಹೇಳೋದಾದ್ರೆ, ಸೂರತುಲ್ ಬಕರಾದ ಈ 34ನೇ ವಚನ ನಮ್ಮುಂದೆ ಎರಡು ಸ್ಪಷ್ಟವಾದ ದಾರಿಗಳನ್ನೇ ಇಡುತ್ತೆ. ಒಂದ್ ಕಡೆ ಮಲೈಕರ ಉದಾಹರಣೆ, ವಿನಯದಲ್ಲಿ ಬೇರೂರಿರುವ ಪ್ರಶ್ನೆನೇ ಇಲ್ಲದ ತಕ್ಷಣದ ವಿಧೇಯತೆ. ಇನ್ನೊಂದ್ ಕಡೆ ಇಬ್ಲೀಸಿನ ಉದಾಹರಣೆ, ಅಹಂಕಾರದಿಂದ ಪ್ರೇರಿತವಾದ ವಿನಾಶಕಾರಿಯಾದ ಅವಿಧೇಯತೆ. ಇದು ಕೇವಲ ಸಾವಿರಾರು ವರ್ಷಗಳ ಹಿಂದಿನ ಘಟನೆಯಲ್ಲ, ಇದು ಮನುಷ್ಯನ ಅಂತರಂಗದಲ್ಲಿ ಯಾವಾಗ್ಲೂ ನಡೀತಾ ಇರೋ ಸಂಘರ್ಷದ, ಅಂದ್ರೆ ಅಹಂ ಮತ್ತು ಆತ್ಮಸಾಕ್ಷಿಯ ನಡುವಿನ ಹೋರಾಟದ ಒಂದು ಶಕ್ತಿಯುತ ರೂಪಕ ಅನ್ಸತ್ತೆ.
ಖಂಡಿತ ಹೌದು. ಮತ್ತು ಕೊನೆಯದಾಗಿ ಕೇಳುವರು ತಮ್ಮ ಜೊತೆ ತೆಗೆದುಕೊಂಡು ಹೋಗೋಕ್ಕೆ ಒಂದು ಚಿಂತನೆಯನ್ನ ಹಂಚ್ಕೊಳ್ಳೋಕಿಷ್ಟಪಡ್ತೀನಿ. ಈ ಆಯತ್ನ ಪಾಠಗಳನ್ನು ಮನಸ್ಸಲ್ಲಿಟ್ಕೊಂಡು ನಮ್ಮ ದಿನನಿತ್ಯದ ಜೀವನದಲ್ಲಿ, ನಮ್ಮ ಯೋಚನೆಗಳಲ್ಲಿ, ನಮ್ಮ ಪ್ರತಿಕ್ರಿಯೆಗಳಲ್ಲಿ ಆ ಇಸ್ತಕ್ಬರಾದ ಅಂದ್ರೆ ಅಹಂಕಾರದ ಸಣ್ಣ ಸಣ್ಣ ಚಿಹ್ನೆಗಳನ್ನ ಗುರುತಿಸೋದು ಹೇಗೆ? ಉದಾಹರಣೆಗೆ, ನಮ್ಮ ಅಭಿಪ್ರಾಯವೇ ಸರಿ ಅಂತ ಸಾಧಿಸೋ ಹಠ ಇದೆಯಲ್ಲ, ಅಥವಾ ನಮ್ಮ ತಪ್ಪುಗಳನ್ನ ಒಪ್ಕೊಳ್ಳೋಕೆ ಕಷ್ಟ ಆಗೋದು, ಬೇರೆಯವರ ಸಲಹೆಗಳನ್ನ ಅವು ಸರಿಯಾಗಿದ್ರೂ ಕೂಡ ತಿರಸ್ಕರಿಸೋದು, ನಮ್ಮ ಯಶಸ್ಸಿಗೆ ಪೂರ್ತಿ ಕ್ರೆಡಿಟ್ ನಾವೇ ತಗೊಳ್ಳೋದು, ಇದೆಲ್ಲವೂ ಆಂತರಿಕ ಅಹಂಕಾರದ ಲಕ್ಷಣಗಳು ಆಗಬಹುದಾ? ಈ ಸೂಕ್ಷ್ಮ ಲಕ್ಷಣಗಳ ಬಗ್ಗೆ ನಾವು ಪ್ರಾಮಾಣಿಕವಾಗಿ ಆತ್ಮಾವಲೋಕನ ಮಾಡಿಕೊಂಡು ಅವುಗಳನ್ನು ಸರಿಪಡಿಸ್ಕೊಳ್ಳೋಕೆ ಪ್ರಜ್ಞಾಪೂರ್ವಕವಾಗಿ ಪ್ರಯತ್ನ ಪಡೋದು ನಮ್ಮ ನಂಬಿಕೆಯನ್ನ ಬಲಪಡಿಸೋದಕ್ಕೆ ಮತ್ತು ಅಲ್ಲಾಹನು ಮೆಚ್ಚುವಂತಹ ವಿನಯವನ್ನ ನಮ್ಮಲ್ಲಿ ಬೆಳೆಸೋಕೆ ಹೇಗೆ ಸಹಾಯ ಮಾಡುತ್ತೆ, ಇದನ್ನ ಯೋಚನಿಸಬೇಕು. ಬಹುಶಃ ಇಬ್ಲೀಸಿನ ಮಾರ್ಗವನ್ನ ತಿರಸ್ಕರಿಸಿ ಮಲೈಕರ ವಿಧೇಯತೆಯ ಹಾದಿಯನ್ನ ಹಿಡಿಯೋಕೆ ಇದು ಮೊದಲ ಹೆಜ್ಜೆ ಆಗಬಹುದು.
ಈ ಒಂದು ಗಂಭೀರವಾದ ಚಿಂತನೆಯೊಂದಿಗೆ ಇವತ್ತಿನ ನಮ್ಮ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ. ಅಲ್ಲಾಹನು ನಮ್ಮೆಲ್ಲರ ಹೃದಯಗಳನ್ನ ಅಹಂಕಾರದಿಂದ ಶುದ್ಧೀಕರಿಸಲಿ, ವಿನಯದಿಂದ ತುಂಬಿಸಲಿ ಮತ್ತು ಅವನ ಆಜ್ಞಾಪಾಲಕರಲ್ಲಿ ನಮ್ಮನ್ನೂ ಸೇರಿಸಲಿ ಅಂತ ಪ್ರಾರ್ಥಿಸೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.